ಹಾಯ್ ಎಲ್ರಿಗೂ ನಮಸ್ಕಾರ. ಕಳೆದ ಎರಡು ಮೂರು ದಿನಗಳಿಂದ ಎಲ್ಲ ಕಡೆ ಮಳೆ ಆಗ್ತಾಯಿದೆ. ಇಂತಹ ಟೈಮಲ್ಲಿ ಸಂಜೆ ಸ್ನ್ಯಾಕ್ಸಿಗೆ ಖಾರ ಖಾರವಾಗಿ ಏನಾದರೂ ಮಾಡು ಅಂತ ಮನೆಯಲ್ಲಿ ಬೇಡಿಕೆ ಬಂತು. ದಿಢೀರಂತ ಏನಪ್ಪ ಮಾಡೋದು ಅಂತ ಯೋಚನೆ ಬಂದಾಗ ತಟ್ಟಂತ ನೆನಪಿಗೆ ಬಂದಿದ್ದೆ ಈ ಕುರುಕುರು ಖಾರ ಮಂಡಕ್ಕಿ. ನಮ್ಮ ಕಡೆ ಇದನ್ನು ಕರ್ಬೀಜ ಮಂಡಕ್ಕಿ ಅಂತ ಕರೀತಾರೆ. ಹಾಗಿದ್ರೆ ಬನ್ನಿ, ಈ ದಿಢೀರ್ ಮಂಡಕ್ಕಿ ಮಾಡೋದು ಹೇಗೆ, ಇದಕ್ಕೆ ಬೇಕಾಗಿರುವಂತಹ ಇಂಗ್ರೀಡಿಯೆಂಟ್ಸ್ ಯಾವುದು ಅಂತ ನೋಡೋಣ. ಒಗ್ಗರಣೆಗೆ ಜೀರಿಗೆ, ಸಾಸಿವೆ, ಎರಡರಿಂದ ಮೂರು ಬ್ಯಾಡಗಿ ಮೆಣಸಿನಕಾಯಿ, ಕರಿಬೇವು, ಬೆಳ್ಳುಳ್ಳಿ, ಶೇಂಗಾ, ಹುರಿಗಡಲೆ, ಪುಡಿ ಮಾಡಿಟ್ಟುಕೊಂಡ ಸಕ್ಕರೆ, ರುಚಿಗೆ ತಕ್ಕಷ್ಟು ಉಪ್ಪು, ಖಾರ ಮತ್ತು ಕೊನೆಯದಾಗಿ ಹುರಿಗಡಲೆ ಪುಡಿ. ಈಗ ಮಾಡುವಂತಹ ವಿಧಾನವನ್ನು ನೋಡೋಣ. ಮೊದಲಿಗೆ ಬಾಣಲಿಗೆ ಎಣ್ಣೆ ಹಾಕಿ, ಎಣ್ಣೆ ಕಾದ ನಂತರ ಅದಕ್ಕೆ ಸ್ವಲ್ಪ ಸಾಸಿವೆ, ಜೀರಿಗೆ ಹಾಕಿ, ಅದು ಕಾದ ನಂತರ ಅದಕ್ಕೆ ಶೇಂಗಾ ಮತ್ತು ಹುರಿಗಡಲೆಯನ್ನು ಹಾಕಿ ಹುರ್ಕೋಬೇಕು. ಶೇಂಗಾ ಮತ್ತು ಹುರಿಗಡಲೆ ಒಂದು ಹದಕ್ಕೆ ಹುರಿದ ನಂತರ ಅದಕ್ಕೆ ಸ್ವಲ್ಪ ಕರಿಬೇವು ಮತ್ತು ಬೆಳ್ಳುಳ್ಳಿಯನ್ನು ಸೇರಿಸ್ಕೋಬೇಕು. ಇದನ್ನು ಬೆಳ್ಳುಳ್ಳಿಯ ಘಮ ಬರೋವರೆಗೂ ಹುರ್ಕೋಬೇಕು. ಇದನ್ನು ಹುರ್ಕೊಂಡಾದಮೇಲೆ ಇದಕ್ಕೆ ಎರಡರಿಂದ ಮೂರು ಬ್ಯಾಡಗಿ ಮೆಣಸಿನಕಾಯಿಯನ್ನು ಸೇರಿಸ್ಕೋಬೇಕು. ನಂತರ ಇದಕ್ಕೆ ಅಚ್ಚ ಖಾರದ ಪುಡಿ, ಸಕ್ಕರೆ ಪುಡಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೋಬೇಕು. ನೆನಪಿರಲಿ, ಖಾರ ಮತ್ತು ಉಪ್ಪು ಸಕ್ಕರೆಯನ್ನು ಹಾಕುವಾಗ ಫ್ಲೇಮ್ ಮೀಡಿಯಮ್ ಆಗಿರಬೇಕು. ಇಲ್ಲ ಅಂದರೆ ಉಪ್ಪು ಮತ್ತು ಸಕ್ಕರೆ ಗಂಟು ಗಂಟಾಗುತ್ತೆ. ಇದು ಆಗಬಾರ್ದು ಅಂತಂದರೆ ಸಕ್ಕರೆ ನೀರು ಅಥವಾ ಉಪ್ಪಿನ ನೀರು ಹಾಕಿ ಕೈ ಆಡಿಸ್ಬೇಕು. ನಂತರ ಫ್ಲೇಮನ್ನು ಆಫ್ ಮಾಡಿ ಬಿಸಿ ಇರುವಂತಹ ಒಗ್ಗರಣೆಗೆ ನಿಮಗೆ ಬೇಕಾದಷ್ಟು ಮಂಡಕ್ಕಿಯನ್ನು ಹಾಕ್ಕೊಂಡು ಕಲಿಸ್ಕೋಬೇಕಾಗತ್ತೆ. ನಾನಿಲ್ಲಿ ಪಾತ್ರೆ ಸಣ್ಣದಾಗಿದ್ದರಿಂದ ಬೇರೊಂದು ಪಾತ್ರೆಗೆ ಮಂಡಕ್ಕಿಯನ್ನು ಹಾಕೋತಾ ಇದ್ದೀನಿ. ಆದಷ್ಟು ಮಂಡಕ್ಕಿ ಕುರುಕುರು ಅನ್ನಬೇಕು ಅಂತಂದರೆ ಬಿಸಿಯಾಗಿರುವಂತಹ ಒಗ್ಗರಣೆಯಲ್ಲೇ ನಾವು ಮಂಡಕ್ಕಿಯನ್ನು ಕಲಿಸ್ಬೇಕಾಗುತ್ತೆ. ಮಂಡಕ್ಕಿಯನ್ನು ಚೆನ್ನಾಗಿ ಕೈಯಿಂದ ಕಲಸಿದ ನಂತರ ಇದಕ್ಕೆ ಕೊನೆಯದಾಗಿ ಹುರಿಗಡಲೆ ಪುಡಿಯನ್ನು ಹಾಕಬೇಕು. ಹುರಿಗಡಲೆ ಪುಡಿಯನ್ನು ಹಾಕೋದ್ರಿಂದ ಏನಾಗುತ್ತೆ ಅಂದರೆ, ಮಂಡಕ್ಕಿ ಖಾರವಾಗಿದ್ದರೆ ಅಥವಾ ಮಂಡಕ್ಕಿ ಉಪ್ಪಾಗಿದ್ದರೆ ಇಲ್ಲ ಎಣ್ಣೆ ಜಾಸ್ತಿ ಆಗಿದ್ದರೆ ಈ ಹುರಿಗಡಲೆ ಅದನ್ನು ಹೀರ್ಕೊಳ್ಳುತ್ತೆ. ಈಗ ಸಂಜೆ ಸ್ನ್ಯಾಕ್ಸ್ಗೆ ಕುರುಕುರು ಆದಂತಹ ಖಾರ ಮಂಡಕ್ಕಿ ಅಥವಾ ಕರಿಬೀಜ ಮಂಡಕ್ಕಿ ರೆಡಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆಯೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you.